ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತೀನಿ. ಅಂಡ್ ನಾವಂತೂ ಮಸ್ತ್ ಅದೀವಿ. ಇವತ್ತಿನ ವ್ಲಾಗ್ ಹಂಗ ಡೈಲಿ ವ್ಲಾಗ, ಸುಮ್ಮ ಟೈಮ್ ಪಾಸಿಗೆ. ಸೊ ನೀವ ನೋಡ್ಲಿಕತ್ತಿರಲ್ಲ ಯಾರ್ಯಾರು ಅದಾರ ಅಂತ ಹೇಳಿ, ನಮ್ಮ ಮನೆಗೆ ಯಾರ್ಯಾರು ಬಂದಾರ ಅಂತ ಹೇಳಿ. ಹಾಯ್. ಆಮೇಲೆ ಆಮೇಲೆ ಎಡಿಟ್ ಮಾಡು, ಮೊದ್ಲು ಮ್ಯೂಟ್ ಮಾಡೋದನ್ನ. ಇಲ್ಲಿ ಮಾತಾಡ. ಹಾಯ್.
ಏನಿಲ್ಲ ರೀ, ಆಗ ಬಂದೇನಿ.
ಹ್ಞೂ
ಎಷ್ಟು ಗಂಟೆ ಬಂದೇನಿ ಗಿಡಿ?
ಐದೂವರೆಗೆ.
ನಾಲ್ಕೂವರೆಗೆ ಬಂದೇನಿ ನಮ್ಮ ಮನೆಗೆ. ಮಳೆ ಐತಿ ಭಾಳ ಭಾಳ ಇತ್ತು, ಅದ್ರ ಸಲುವಾಗಿ ಸ್ವಲ್ಪ ನಿಂತ್ಕೊಂಡು ನಿಂತ್ಕೊಂಡು ಬಂದೇನಿ.
ದೇವರಾಣಿ ಹಾಕ್. ಗೈಸ್, ಒಂದ್ ಹೇಳ್ತೇನಿ, ಅವ್ನು ಸುಳ್ಳು ಹೇಳತ್ತಾನ. ಒಂದ್ ತಾಸ್ ಲೇಟ ಹೇಳಿರ್ತಾನ.
ಇದ್ದಿದ್ದು ಹೇಳಿದ್ರು ನಂಬಲ್ದು ನಿಮ್ಗೆ ಅಷ್ಟ.
ಬ್ರಹ್ಮದೇವ್ರಾಣಿ ಹಾಕಂದ್ರ
ನಿಮ್ಮ ಮೇಲೆ ಲೇಟ್ ಮಾಡಿ ಲೇಟ್ ಮಾಡಿ ಬಂದೇನಿ.
ಅಂದ್ರೆ ನಾ ಸತ್ರು ನಡೀತೈತಿ ಗೈಸ್. ಖರೆ ಹಾ, ನಾ ಸತ್ರು ನಡೀತೈತಿ ಗೈಸ್.
ಹ್ಞೂ, ಸ್ವಲ್ಪ ಗ್ಯಾಪ್ ಕೊಡೋದಿಲ್ಲ.
ಕರೆಕ್ಟ್ ಕರೆಕ್ಟ್ ಟೈಮ್ ಹೇಳ.
ನಿನ್ ಮೇಲೆ ಆಡಿದ್ರು ನಾನು ಲೇಟ್ ಮಾಡಿ ಬಂದೇನಿ ಅಷ್ಟ.
ಆ ಹೇಗೆ ಚಂದ ನಮ್ಗೆ ಇನ್ನೊಂದ್ಸಲ ಹೇಳು.
ನಾನೇ ಕೊಡ್ಲಿ, ನಾನು ಲೇಟ್ ಮಾಡಿ ಬಂದೇನಿ.
ಹಾ, ಮತ್ ನೀನ. ಸೊ ಗೈಸ್, ಇವಂಗ ಎರಡೆರಡು ನಾಲಿಗೆ ಅದಾವ. ಇಲ್ಲಿ ನೋಡ್ರಿ, ನಮ್ಮ ಹೀರೋಯಿನ್ ಕುಂತಾಳ್ರಿ. ಮೇ ಹೀರೋಯಿನ್ ಹೂ ಟಿಡಿ ಡಿ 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 ಟಿ D D D D.
Copy right ಬರ್ತಿದ್ರು ನಿನ್ನ ಸಾಂಗಿಗೆ.
ಬರೋದಿಲ್ಲ. ಇಲ್ಲಿ ನಮ್ಮ ಅಕ್ಕಾರ ಕುಂತಾರ್ರಿ, ನಮ್ಮ ಮಮ್ಮಿ.
ನಮಸ್ಕಾರ ರೀ.
ಅಳಿಯ ಮತ್ತ ಅತ್ತಿ ಇಬ್ರು ಮಾತಾಡ್ಕೊಂತ ಕುಂತಾರು. ಕಾಣಸ್ತಾರು?
ಅಳಿಯ ಮತ್ತು
ಹಾ, ಕಾಣಸ್ತಾರ ನೋಡ್ರಿ, ಇಲ್ಲಿ ಕಾಣ್ಸತ್ತಾರ ಇಬ್ರು. ಸೊ ಅವ್ವ ಮಗ ಗತೆನ ಅದಾರ ಅವ್ರ. ಸೊ ಕುಂತಾರು ಮಾತಾಡಕ. ಇಲ್ಲಿ ವಿಡಿಯೋ ಮಾಡೋದಿತ್ತಂತ ಹೇಳಿ ವಿಡಿಯೋ ಮಾಡಕಂತ ಹೇಳಿ ಸ್ಟ್ಯಾಂಡ್ ಇಟ್ಕೊಂಡಿದ್ದು ಅಷ್ಟೇ. ಸೊ ಈಗ ವಿಡಿಯೋ ಆತು, ಎಲ್ಲ ಆತು. ಈಗ ಏನಾದ್ರು ಕಮೈ ಕಮೈ ತಿನ್. ಪಂಡಿತ್ ಆತ್ಮಾನಂದ ಗುರುಜಿ ಇವರ mobile number.
nine eight double four double five four five four five.
ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ಗೊತ್ತಿರೋ ಹಂಗ ಸಾವಿಲ್ಲದ ಮನೆ ಇಲ್ಲ, ಯಾರ ಜೀವನದಾಗ ಸಮಸ್ಯೆ ಇರಂಗಿಲ್ಲ, ಎಲ್ಲರ ಜೀವನದಾಗೂ ಸಮಸ್ಯೆಗಳಿದ್ದೇ ಇರ್ತಾವ.
ಸಮಸ್ಯೆ ಇಲ್ಲದ ವ್ಯಕ್ತಿ ಇಲ್ಲ.
ಹಂಗ ನಮ್ಮ ಜೀವನದಾಗೂ ಸಮಸ್ಯೆಗಳಿರ್ತಾವ. ನಮ್ಮಿಬ್ಬರ ಮಧ್ಯೆ ಎಷ್ಟೋ ಅಂಡರ್ಸ್ಟ್ಯಾಂಡಿಂಗ್ ಇದ್ರು ಮೂರನೇದವ್ರು ಬಂದ್ ಹೆಂಗೆ ಕೆಡಿಸ್ಲಿಪ್ಪ ಅನ್ನೋ ಹಂಗಿರ್ತೈತಿ. ಅದರಿಂದ ಮೂರನೇದವ್ರ ಸಲುವಾಗಿ ನಮ್ದೆಲ್ಲ ಜಗಳ ಆಗ್ತಿರ್ತೈತಿ. ಹಂಗ ಎಷ್ಟೋ ಮನೆಯೊಳಗ ಲವ್ ವಿಷಯ ಆಗಿರ್ಲಿ, ಪ್ರೀತಿ ಪ್ರೇಮ ಕಲಹ ಆಗಿರ್ಲಿ, ಅಥವಾ ಕೋರ್ಟ್ ವಿಚಾರ ಆಗಿರ್ಲಿ, ಅಥವಾ
ಅನೈತಿಕ ಸಂಬಂಧ ಆಗಿರ್ಬೋದು, ಕೋರ್ಟು ಕಚೇರಿಗಳ ವಿಚಾರಗಳಾಗಿರ್ಬೋದು, ಅಣ್ಣ ತಮ್ಮನ ಜಗಳ ಆಗಿರ್ಬೋದು, ಆಸ್ತಿ ಪಾಸ್ತಿಗಳು ಆಗಿರ್ಬೋದು, ಹಂಗ ದೋಸ್ತರುಗಳು ಎಲ್ಲ ದೋಖ ಆಗಿರ್ಬೋದು,
ಪ್ರೀತಿ ಪ್ರೇಮ ಒಳಗೂ ನಿಮ್ಗೆ ಮೋಸ ಆಗಿರ್ಬೋದು. ಈ ಎಲ್ಲ ಸಮಸ್ಯೆಗಳಿಗೆ ನಮ್ ಕಡೆ ಒಂದು ಪರಿಹಾರ ಐತಿ. ಯಾಕಪ್ಪ ಅಂದ್ರೆ ನಮ್ಮಿಬ್ಬರ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಟ್ಟಿದ್ದಾರೆ. ಹಂಗ ನಿಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರ ಐತಿ. ಅದೇನಪ್ಪಾ ಅಂತಂದ್ರ
ನಿಮ್ಮ ಯಾವುದೇ ಸಮಸ್ಯೆಗಳಿದ್ರು ಕೂಡ
ಈ ನಂಬರ್ಗೆ ಕರೆ ಮಾಡಿ nine eight double four double five four five four ಫೈವ್ಗೆ. ನಿಮ್ಮ ಯಾವುದೇ ತರ ಕಷ್ಟಗಳಿದ್ದರೂ ಸಮಸ್ಯೆಗಳಿದ್ದರೂ ಪಂಡಿತ್ ಆತ್ಮಾನಂದ ಗುರುಜಿಯವರು ನಿಮಗೆ ಸಲಹೆಯನ್ನ ಕೊಡ್ತಾರೆ, ಹಾಗೆ ಪರಿಹಾರವನ್ನ ಒದಗಿಸುತ್ತಾರೆ. ಧನ್ಯವಾದಗಳು. ಕಮೈ ಕಮೈ ತಿನ್ನೋದು ನೋಡ್ರಿ, ಅಲ್ಲಿ ಓವರ್ ಬಾಳ್ ಮಾಡ್ತಿತ್ತವ ಅಂತ ಇಬ್ರು ಮಾತಾಡತ್ತಾರ. ಸೊ ಗೈಸ್, ಹಂಗ ಅವ್ರು ಅವ್ರ ಮುಂದಿದ್ದಾಗ ಅಷ್ಟೇ ಓವರ್ ಮಾಡ್ತೀನಿ, ಇಲ್ಲಾಂದ್ರೆ ಸೈಲೆಂಟ್ ಸೈಲೆಂಟ್ ಇರ್ತೀನಿ ರೀ ಗೈಸ್.
ನೋಡ್ರಿ, ಒಪ್ಕೊಳತ್ತ ನೋಡ್ರಿ ಇವತ್ತ.
ನಾವ ಏನಿಲ್ಲ, ಸುಮ್ಮ ವಿಡಿಯೋ ಮಾಡಕ್ಕಂತ ಕುಂತೇವಿ, ವಿಡಿಯೋ ಮಾಡ್ತೇವಿ ಅಷ್ಟೇ ಗೈಸ್. ಅಲ್ಲೇ ಹೊರಗಂತ ಹಿಂಗೆ ವಿಡಿಯೋ ಹಿಂಗೆ ಹಿಡ್ಕೊಂಡ ಇಲ್ಲಿ ನಿಂತ ಮಾಡತ್ತಿದ್ದೆ ಗೈಸ್. ಇಲ್ಲೇನಾತು, ಅಲ್ಲೇ ಒಬ್ರು ಅಂಕಲ್ ಇಬ್ರು ಅಂಕಲ್ ನಿಂತ ಹಿಂಗೆ ನೋಡಾಕತ್ರ ಗೈಸ್. ಹತ್ರ ಸಲ ಒಳಗೆ ವಿಡಿಯೋ ಎಡಿಟ್ ಮಾಡೋದಂತ ಹೇಳಿ ಒಳಗ ಬನ್ನಿ. ಈಗ ಏನೇನ್ ಮಾಡ್ತೀವಿ ಏನೇನಿಲ್ಲ ಪ್ರತಿಯೊಂದು ನಿಮ್ಗೆ ಅಪ್ಡೇಟ್ನ ಕೊಡ್ತಿರ್ತೇವಿ. ಸೊ ಎಸ್ ಗಾಯ್, ಸೊ ಗೈಸ್, ಇನ್ನೊಂದು ಏನಪ್ಪ ಅಂತಂದ್ರೆ ನೀವು ಅಬ್ಸರ್ವ್ ಮಾಡತ್ತೀರಿ, ಇಲ್ಲಿ ನನಗೆ ಹೀಟ್ ಆಗೈತಿ, ಅಗ್ರಾಗ್ಯಾವು. ಬರೇ ಇದಾಗತೈತ್ರಿ, ಬರೇ ಹೀಟ್ ಆಗತೈತಿ, ಅಗ್ರಾಗತೈತಿ. ಇದ ಎರಡ ನಂದು ಕೆಲಸ ಇರೋದು, ಬರೇ ತಿನ್ನೋದು, ಹಿಂಗಾಗೋದು, ಮತ್ತು ಬಿ ಕಾಂಪ್ಲೆಕ್ಸ್ ಗುಳಿಗೆ ತಗೊಳ್ಳೋದು, ಹಿಂಗಾಗೋದು, <laughs> ದಪ್ಪ ಆಗೋದು. ಸೊ ಬಿ ಕಾಂಪ್ಲೆಕ್ಸ್ ಗುಳಿಗೆಯಿಂದ ಅಲ್ಲ, ಬಟ್ ಹೀಟ್ ಆದಾಗ ಬಿ ಕಾಂಪ್ಲೆಕ್ಸ್ ಗುಳಿಗೆ ತಗೋತೇನೆ. ಸೊ ಮಳೆ ಅಂತೂ ಬರತೈತ್ರಿ, ಮಳೆ ಒಳಗೆ ನಿಂತು ವಿಡಿಯೋ ಮಾಡತ್ತೀನಿ. ಅಂದ್ರೆ ಇಲ್ಲದೇನಿ, ಬಟ್ ಹಿಂಗೆ ಮಳೆ ಬರತೈತಲ್ಲ, ಅಲ್ಲಿ ವಿಡಿಯೋ ಮಾಡತ್ತೀನಿ. ಇದೊಂಥರ ಅಸಹ್ಯ ಕಾಣಿಸತೈತಲ್ಲ, ಫುಲ್ ಉಬ್ಬೈತಿ. So it's okay guys, edit ಮಾಡತ್ತಾರ ಸಾಹೇಬ್ರು ವಿಡಿಯೋ. ನಾವು ಏನಾರೇ ತಿನ್ನಾಕ ತರ್ಸುನೀಗ ತಿಂದ ಮತ್ತು ನಾವೇನೇನು ಮಾಡ್ತೇವೆ ಏನೇನೆಲ್ಲ ಪ್ರತಿಯೊಂದು ನಿಮ್ಗೆ ಅಪ್ಡೇಟ್ ಮಾಡ್ತಿರ್ತೀನಿ.
ನಮ್ಮ ಮನೆ ಮೊಮ್ಮಗಳಿದ, ನಮ್ಮ ಮಗಳಗತನ ಎಷ್ಟು ಕೇರ್ ಮಾಡ್ತೈತ್ರಿ ಇದು. ನಮ್ಮ ಸ್ಕೂಬಿ ಪುಟ್ಟ ಶಾನೆ ಐತಿ ಬಂಗಾರಿದ್ದು. ಬರ್ರಿ, ಇವಾಗ ನೆಕ್ಸ್ಟ್ ನಾವು ಚಾಕ್ಲೇಟ್ ಬ್ರೌನಿ ತಿನ್ನೋಣಂತ. ನೋಡ್ರಿ, ಆರ್ಡ್ರ್ ಮಾಡಿತ್ತ ಬ್ರೌನಿ. ಭಾಳ ದಿನ ಆಗಿತ್ತ ತಿನ್ಬೇಕನ್ಸತ್ತ, ಅದ್ರ ಸಲುವಾಗಿ ಚಾಕ್ಲೇಟ್ ಬ್ರೌನಿ ಆರ್ಡ್ರ್ ಮಾಡಿದ್ದೆ. ಸೊ ಕಟ್ ಮಾಡಿ ಅವ್ಗೆ ತಿನ್ಸಾತೀನಿ. ನೋಡ್ರಿ, ಎಷ್ಟು ಕೇರ್ ಮಾಡ್ತೇನೆ ನನ್ಗೆ, ಆದರೂ ಒಂದು ಸ್ವಲ್ಪ ವ್ಯಾಲ್ಯೂ ಕೊಡಂಗಿಲ್ಲ ಅಂತ. ಏನು ಮಾಡೋದು, ಯಾರಿಗೆ ಹೇಳೋದು ನನ್ನ ಕಷ್ಟ? ಅದಕ್ಕೆ ನೀವು ಅದಿರ್, ನೀವು ಕೇಳ್ತೀರ ನಿಮಗೆ ಹೇಳ್ತೇನೆ ನಾನು.
ಹೆಂಗೈತಿ? ಹಾಂ, ಚಲೋ ಮಾಡ್ಯಾನಲ್ಲ ಆರ್ಡ್ರ್.
ನೋಡ್ರಿ ರಿಯಾಕ್ಷನ್.
ಸೊ ಗೈಸ್, ಇಲ್ಲಿ ನೋಡ್ರಿ, ಮಿನಿ ಇಡ್ಲಿ ಆ್ಯಂಡ್ ಹಂಗ ಚಟ್ನಿ, ಆಮೇಲೆ ಸಾರಿ ಇದು ಸಾಂಬಾರ್, ಇದು ಚಟ್ನಿ. ಟೇಸ್ಟ್ ನೋಡ್ತಾನೆ. ಹಾಂ,
ಫಸ್ಟ್ ಟೈಮ್ ನೋಡತ್ತೇನ್ರಿ ಇದನ್ನ ಸಣ್ಣ ಪಡ್ ನೋಡಿದೇನ್ರಿ ಖರೆ, ಇದು ಫಸ್ಟ್ ಟೈಮ್.
ಹ್ಞೂ
ಒಂದೇ ಇಟ್ಟಿಗೆ.
ಹ್ಞೂ ಅದ್ರ ಜೊತೆ ಏನಾರು ಹಚ್ಕೊಂತೀನಿ ಅಂದ್ರೆ ಟೇಸ್ಟ್ ಆಕೈತಿ. ಹೆಂಗೈತಿ ಟೇಸ್ಟ್?
ಐತಿ.
ಐತಿ ಒಂದು ಮಟ್ಟಿಗೆ. ಆ್ಯಂಡ್ ಇಲ್ಲಿ ನೋಡ್ಲಿಕತ್ತೀರಲ್ಲ, ಆ್ಯಂಡ್ ಇಲ್ಲಿ ನೋಡ್ಲಿಕತ್ತೀರ, ಅದೇನು ಬೀರ್ ಬಾಟಲ್ ಎಲ್ಲ ಬೀರ್ ಶಾಂಪೂ ಅಂತಾರ ಅದಕ್ಕೆ, <laughs> ಮತ್ತೆ ತಪ್ಪು ತಿಳ್ಕೊಬೇಡ್ರಿ.
ಖರೆ ಮನ್ಯಾಗ ಮಾಡೋದೇ ಚಲೋ.
ಈ ಕಡೆ ಹೊಳಸು ಹೆಂಗೆ ತೋರಿಸ್ತಿ? ಹಾಂ,
ಇದೇನು ಪ್ರಮೋಷನ್ ಎಲ್ಲ ಏನು?
ಅಲ್ಲ, ಅಲ್ಲಿ ಮತ್ತೆ ನೋಡಿದಕ್ಕೆ ತಪ್ಪು ತಿಳ್ಕೊತಾರಲ್ಲ. ಸಿದಾಕೊಂಡ್ರು ಹ್ಞೂ ತಿಂತಾನೀಗ.
ಹ್ಞೂ
ನಮ್ಮ ಮಮ್ಮಿ ಮಾಡಿಕೊಟ್ಟಿರುವಂಥ ಮಸಾಲ ಗರಂ ಗರಂ ನೂಡಲ್ಸ್
ಹ್ಞೂ
home made. Thank you aunty.
ಇವಾಗ ಜಸ್ಟ್ ಇಡ್ಲಿ ತಿಂದಿವ್ರಿ, ಮಿನಿ ಇಡ್ಲಿ.
ಒಂದು ಸ್ವಲ್ಪ ಇದನ್ನು ತೊಗೊಂಡೋಗ್ಬಿಡು ಮಮ್ಮಿ. ಹೇಳಪ್ಪ.
ಮಮ್ಮಿ ಮನೆಯೊಳಗೆ ಮಾಡ್ಕೊಟ್ಟಾಳ. ಅವ್ರಂತಿ ಭಾರಿ ಮಾಡ್ತಾರೆ.
ಹ್ಞೂ
ಅದ್ರ ಜೊತೆ ಉಪ್ಪಿನಕಾಯಿ ಯಾವ್ದು ನೆಲ್ಲಿಕಾಯಲ್ಲ, ನೆಲ್ಲಿಕಾಯಿ ಉಪ್ಪಿನಕಾಯಿ.
ನಾ ಮಾಡಿದ್ದೆ ನನ್ನ ನೆಲ್ಲಿಕಾಯಿ ಪಿಂಕಿ.
ಹ್ಞೂ ಕಾಂಬಿನೇಷನ್ ಭಾರಿ ಐತಿ.
ಈಗ ಇಬ್ಬರು ನನಗೆ ಚಾಲೆಂಜ್ ಮಾಡ್ತೇವೆ. ಈಗ ಪಟ್ಟ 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 ಯಾರು ತಿಂತಾರೆ ಕರೆ ತೋರ್ಸಂಗಿಲ್ಲ ವಿಡಿಯೋದಾಗ, ನಾವು ಇಬ್ಬರು ತಿಂತೀವಿ.
ಹ್ಞೂ ಈಗ ಹೊಟ್ಟೆ ತುಂಬ ಇದು.
ಹೌದಾ? ಆಯ್ತು, ಮಕ್ಕೊಂಬಿಡು.
ಸರಿ.
ಡವ್ವ.
ಪೆನ್ ಡ್ರೈವ ಬ್ಯಾಗ್ದಾಗ ಎಲ್ಲಿ?
ಹಾಂ, ಪೆನ್ ಡ್ರೈವ್ ಐತೆ ನೋಡು ಬ್ಯಾಗ್ದಾಗ, ಎಲ್ಲರೇ ಐತೆ ನೋಡು ಒಟ್ಟು ನೋಡು. ಸೊ ಐಸ್, ಭಾಳ ದಿನ ಆದಮೇಲೆ ನಮ್ಮ ಏನಂತಾರು <laughs> ಲ್ಯಾಪ್ಟಾಪ್ ಆನ್ ಮಾಡೀನಿ. ಸೊ ಇಲ್ಲಿ ಈ ಥರ ಪೆನ್ ಡ್ರೈವ್ ಐತಿ, ಪೆನ್ ಡ್ರೈವ್ ತೆಗೆದು ಕೊಡ್ತಾನೆ. ಪೆನ್ ಡ್ರಾ ಪೆನ್ ಡ್ರಾ ಏನಂತಾರದ ಅಂತಾರು, Pen driver.
Pen driver.
S,
ಸೊ ಹೆಂಗೈತೆ ನೋಡ್ರಿ, ನಾನು ನನ್ನ ಗಂಡ ಇಬ್ಬರು ಲವರ್ಸ್ ಇದ್ದಾಗಿದೆ. ಅದ ಅದ ಹಾಂ ಎಡಿಟಿಂಗ್ ಪರ್ಪಸ್ ಗೈಸ್. ಇಷ್ಟ ತಂದೆ ಒನ್ನೂರ ಇಪ್ಪತ್ತೆಂಟು ಜಿ ಬಿದ. ಇನ್ನೂ ಓಪನು ಮಾಡಿಲ್ಲ ಇದನ್ನು. Okay guys, see you.